ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಸಂಡೂರಿನ ಪ್ರವಾಸಿ ಮಂದಿರದಲ್ಲಿ ದಲಿತ ಸೇನೆ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಯ ಪತ್ರಿಕಾಗೋಷ್ಠಿ ನಡೆಯಿತು. ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ ಹನುಮಂತ ಜಿ ಯಳಸಂಗಿ ಇವರ ಆದೇಶದ ಮೇರೆಗೆ ಜಿಲ್ಲಾಧ್ಯಕ್ಷರಾದ ಕಟ್ಟೇಸ್ವಾಮಿಯವರ ನೇತೃತ್ವದಲ್ಲಿ ನೂತನವಾಗಿ ಸಂಡೂರು ತಾಲೂಕು ಮರು ರಚನೆ ಮಾಡಲಾಯಿತು. ಈ ಹಿಂದೆ ಇದೇ ದಲಿತ ಸೇನೆಯ ತಾಲೂಕು ಅಧ್ಯಕ್ಷನಾಗಿ ರಾಜೇಶ್ ಹೆಗಡೆ ಇವರನ್ನ ಅಧ್ಯಕ್ಷ ಸ್ಥಾನದಿಂದ ಉಚ್ಚಾಟನೆ ಮಾಡಲಾಯಿತು. ಸದರಿ ನೂತನ ಅಧ್ಯಕ್ಷರನ್ನಾಗಿ ಎಚ್ ಮಲಿಯಪ್ಪರವರನ್ನ ನೇಮಕ ಮಾಡಿ ಆದೇಶ ಪ್ರತಿಯನ್ನ ನೀಡಲಾಯಿತು. ಇದರ ಜೊತೆ ಜೊತೆಗೆ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಎಚ್ ತಾಯಪ್ಪ, ಜಿಲ್ಲಾಧ್ಯಕ್ಷರಾದ ಕಟ್ಟೆಸ್ವಾಮಿ, ಮಲ್ಲೇಶ್, ಸುಬಾನ್, ಶಫಿಉಲ್ಲಾ, ದಾದಾ ಕಲಂದರ್, ಕುಮಾರಸ್ವಾಮಿ, ಇಮಾಮ್ ಭಾಷಾ, ಮಲ್ಲೇಶ್ ಪೂಜಾರಿ, ಶಿವಕುಮಾರ್, ಮಾನಪ್ಪ, ಪ್ರಸಾದ್, ಸಿದ್ದೇಶ್ ಮುಂಡರಗಿ ಇನ್ನು ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಮೂಲಕ ಆಗಿ ಕೇಳಿದ್ವಾಗ್ಲಿ, ಈಗ ನಾನು ಮೊಟ್ಟ ಮೊದಲಾಗಿ ಮೊನ್ನೆ ರಾಜೇಶ್ ಅವರ ಏನು ಸೇರ್ಪಡೆ ಆದ ಅವಾಗ ನೋಡಿದ್ದೆ ನಾನು ಫಸ್ಟ್. ಈ ಒಂದು ರಾಜ್ಯದಲ್ಲಿ ಕೂಡ ದಲಿತ ಸೇನೆ ಇನ್ನೊಂದಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್. ಅವ್ರು ಏನಂದ್ರೆ ರೀಸೆಂಟ್ ಆಗಿ ಹುಟ್ಟಾಕಿದ್ರು ಅಂತ ಅಂತ ಅನಿಸ್ತಾ ಇದೆ. ಬಟ್ ಯಾಕಂದ್ರೆ ಯಾವುದು ಕೂಡ ಹೋರಾಟಗಳನ್ನ ನಾವು ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಂಟಿನ್ಯೂ ನಾವು ಇರೋದ್ರಿಂದ ರಾಜ್ಯದಲ್ಲಿ ಕನ್ನಡ ಪರ, ದಲಿತ ಪರ ಎಲ್ಲಾ ಸಮುದಾಯಗಳು ನಾವು ನೋಡ್ತಾ ಇದ್ವಿ. ಬಟ್ ಫಸ್ಟ್ ಟೈಮ್ ನಾವು ಆ ಥರ ನೋಡಿದ್ವು. ಮೋಸ್ಟ್ಲಿ ಈ ತರ ನನ್ನ ಉಚ್ಚಾಟನೆ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿಂದ ಬರ್ತಾರೋ ಗೊತ್ತಿ ಬಂದಿದಾರೋ ಗೊತ್ತಿಲ್ಲ. ಬಟ್ ಅದು ಒಂದು ಕಂಪ್ಲೀಟ್ಲಿ ರಾಮವಿಲಾಸ್ ಪಾಸ್ವಾನ್ ರವರ ಒಂದು ಪಕ್ಷ. ಅದು ಯಾವ ರೀತಿ ನಮಗೆ ಪಕ್ಷಗಳಿದಾವೆ ಆ ತರ ರಾಜಕೀಯ ಪಕ್ಷದಲ್ಲಿ ಅದೊಂದು ಪಕ್ಷ ಇದೆ. ಅದನ್ನು ಇಟ್ಕೊಂಡು ಅವ್ರು ಏನ್ ಮಾಡ್ತಾ ಇದ್ದಾರೆ? ಎಸ್ ಸರ್, ಈಗ ಲೋಕಶಕ್ತಿ ಪಾರ್ಟಿ, ಜನಶಕ್ತಿ ಪಾರ್ಟಿ ಅಂತ, ಲೋಕ ಜನಶಕ್ತಿ ಪಾರ್ಟಿ ಅಂತ. ಸೊ ಅದರಲ್ಲೇ ಇವರನ್ನು ಮಾಡ್ಕೊಂಡು ಈ ಈ ತರ ಪಾರ್ಟಿ ಏನಂದ್ರೆ ಅದರಲ್ಲಿ ದಲಿತ ಸೇನೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ ಸರ್ ಅವರು.
ಒಂದು ನಿಮಿಷ ಹಂಗೆ
ಹಾ, ನಮಗೆ ಅವ್ರಿಗೆ ಯಾವ್ದು ಸಂಬಂಧನೂ ಇಲ್ಲ ಸರ್.
ದಲಿತ ಸೇನೆ ಅಲ್ಲ ಅದು.
ಹಾ,
ಅಂದರೆ ಕಾರ್ಯಕರ್ತರಲ್ಲಿ ಏನಾದರೂ ಗೊಂದಲ ಇದೆಯಾ?
ಇಲ್ಲ, ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ, ಆ ಥರ ಏನಿಲ್ಲ. ಬಟ್ ಸಂಘಟನೆ ನಿಜವಾಗ್ಲೂ ಕೂಡ ಇಡೀ ರಾಜ್ಯದಲ್ಲಿ ಬಹಳ ಅದ್ಭುತವಾಗಿ ಬೆಳೀತಾ ಇದೆ. ನೊಂದವರ ಗೋಸ್ಕರ ಇವತ್ತು ಸಮ ಸಮಾಜದ ಎಲ್ಲಾ ಸಮುದಾಯದ, ಈಗ ದಲಿತ ಸೇನೆ ಅಂದ್ರೆ ಕೇವಲ ದಲಿತರು ಮಾತ್ರ ಇದರಲ್ಲಿ ಇಲ್ಲ ಸರ್, ಅಲ್ಪಸಂಖ್ಯಾತರಿದ್ದಾರೆ, ಬೇರೆ ಬೇರೆ ಕಮ್ಯುನಿಟಿ ಗೌರವಾತ್ಮಕ ಎಲ್ಲಾ ಸಮುದಾಯದ ನಾಯಕರುಗಳಿದ್ದಾರೆ. ಯಾಕಂದ್ರೆ ಇಲ್ಲಿ ನಾವು ಕೇವಲ ದಲಿತರು ಅಂದ್ರೆ ದಲಿತ ಅಂತಂದ್ರೆ ದಲಿತರಿಗೆ ಮಾತ್ರ ಈ ಸಂಘಟನೆ ಹೋರಾಟ ಮಾಡ್ತಾ ಇಲ್ಲ, ನಮ್ಮಲ್ಲಿ ಬ್ರಾಹ್ಮಣರು ಕೂಡ ನಮ್ಮಲ್ಲಿ ಇವತ್ತು ಕೆಲಸ ಮಾಡ್ತಾರೆ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ. ಹಂಗಾಗಿ ಕೂಡ ಸಾಕಷ್ಟು ಕೂಡ ಗೌರವಂತ ಎಲ್ಲಾ ಸಮುದಾಯದ ನಾಯಕರುಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯಾದ್ಯಂತ ಕೂಡ ತುಂಬಾ ಚೆನ್ನಾಗಿ ಸಂಘಟನೆ ನಡೀತಾ ಇದೆ ಸರ್.
ಅವರು ಈ ಹಿಂದೆ ನೀವು ಮಾತಾಡ್ತಾ ಒಂದು ಮಾತನ್ನ ಹೇಳಿದ್ರಿ, ಅವ್ರ ಮೇಲೆ ಕೆಲವು ಆರೋಪಗಳು ಕೇಳಿ ಬಂದಿದ್ದೇವೆ ಅಂತ.
ಹೌದು.
ಅದಕ್ಕೆ ಏನೊಂದು ಸಂಬಂಧಪಟ್ಟಂಗೆ ದಾಖಲಾತಿ ಏನಾದ್ರು ಇದಾವ ತಮ್ಮ ಕಡೆ?
ಈಗ ಎಕ್ಸಾಂಪಲ್ ಹೇಳ್ಬಿಡ್ತೀನಿ sir, if don't mind. ಒಂದು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಈಗ ತಾನೇ ಮೊನ್ನೆ ನಾವು ಏನ್ ಮಾಡಿದ್ವಿ, ರೀಸೆಂಟ್ ಆಗಿ ಒಂದು ಹತ್ತು ಜನ ಪಿ ಡಿ ಒ ಬಗ್ಗೆ ಅವ್ರು ಏನ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಏನು ಇದರಲ್ಲಿ ಯಾವ್ದ್ರಲ್ಲಿ ನಮ್ಮ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡ್ತಾರೆ.
ಲೋಕಾಯುಕ್ತ. ಹ್ಞೂ.
ಈಗ ಒಬ್ಬ ತಾಲೂಕು ಅಧ್ಯಕ್ಷ ತಾನು ಲೋಕಾಯುಕ್ತದಲ್ಲಿ ದಲಿತ ಸೇನೆ ಹೆಸರಿಟ್ಕೊಂಡು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡ್ಬೇಕಂದ್ರೆ ಜಿಲ್ಲಾ ಸಮಿತಿಗೆ ಇನ್ಫಾರ್ಮೇಶನ್ ಇರಬೇಕು, ಮಾಹಿತಿ ಇರಬೇಕು, ರಾಜ್ಯ ಸಮಿತಿಗೆ ಇನ್ಫಾರ್ಮೇಶನ್ ಇರಬೇಕು. ಅದು ಏನ್ ಮಾಡ್ತಾನೆ, ನನ್ನ ಹತ್ರ ಹೇಳ್ತಾನೆ ರಾಜ್ಯಾಧ್ಯಕ್ಷರು ಇದೆಲ್ಲ ಕೊಟ್ಟಿದ್ದು ಅಂತ ಹೇಳ್ತಾನೆ, ರಾಜ್ಯಾಧ್ಯಕ್ಷರು ಹೇಳ್ತಾನೆ ಕಟ್ಟೆಸ್ವಾಮಿ ಕೊಟ್ಟಿದ್ದು ಅಂತ ಹೇಳ್ತಾನೆ. ಅದೇ ಪಿ ಡಿ ಒ ಮೀಡಿಯೇಟರ್ ಅಲ್ಲಿ ಪಿ ಡಿ ಒಗಳು ಒಬ್ಬ ಒಬ್ಬ ಪಿ ಡಿ ಒ ರಿಕ್ವೆಸ್ಟ್ ಮಾಡ್ತಾನೆ. ಪಿ ಡಿ ಒ ಸಾಹೇಬ್ರು, ಪಿ ಡಿ ಒ ಏನಿದ್ದಾರೆ ಒಬ್ರು, ಒಂದು ಒಂದು ಗ್ರಾ ಒಂದು ಗ್ರಾಮ ಪಂಚಾಯತಿ ಇದು, ಆ ಆ ಒಂದು ಪಿ ಡಿ ಒ ಸಮಸ್ಯೆ ಆದಾಗ ಒಬ್ಬ ಮೀಡಿಯೇಟರ್ ಅಲ್ಲಿಂದ ಫೋನ್ ಮಾಡ್ತಾನೆ, ನೋಡಪ್ಪ ರಾಜೇಶ್ ಏನಾಗ್ತಾ ಇದೆ, ಅವ್ರು ನಮ್ಮವ್ರು ಬೇಕಾದಂಥವ್ರು, ಸ್ವಲ್ಪ ಅಂಥವ್ರೆಲ್ಲ ಅವರಲ್ಲಿ ಹಗರಣ ನಡೆದಿಲ್ಲ, ನಿಮಗೆ ಮಾಹಿತಿ ಬೇಕಾದ್ರೆ ಎಲ್ಲ ಕೊಡ್ತೀವಿ, ನೀವು ನೋಡಿ ಅಂತ ಹೇಳಿದಾಗ ರಾಜೇಶ್ ಏನ್ ಹೇಳ್ತಾನೆ ಅಂತಂದ್ರೆ, ನೋಡ್ರಿ ಈ ಕಂಪ್ಲೇಂಟ್ ನಾನು ಮಾಡಿಲ್ಲ, ಮಾಡಿರೋದು ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷರು, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಬಟ್ ಅಲ್ಲಿ ಕಂಪ್ಲೇಂಟರ್ ಯಾರು? ಅದು ಒಂದು ಬಂತು. ಆಮೇಲೆ ಇದೇ ತರ ಸಾಕಷ್ಟು ಕೆಲವು ಇದಾವೆ ಸರ್. ಕೆಲವೊಂದು ನಾವು ಹೇಳೋದು ಬೇಡ, ಯಾಕಂದ್ರೆ ಬೇಡ, ಅವರು ನಮಗೆ ನಮಗೆ ಕಂಡಿರೋದು ನಾನು ಹೇಳ್ತಾ ಇದ್ದೇನೆ. ಆಮೇಲೆ ಈಗಾಗಲೇ ಕೂಡ ಆತನ ಮೇಲೆ ಸುಮಾರು ನಾಲ್ಕೈದು ತಿಂಗಳಿಂದ ನಾವು ದೃಷ್ಟಿ ಇಟ್ಟಿದ್ವಿ. ಯಾಕಂದ್ರೆ ಸಂಘಟನೆ ಅಂತಂದ್ರೆ ಕೇವಲ ನಾವು ಸಮಾಜಕ್ಕಾಗಿ ಹೋರಾಟ ಮಾಡಬೇಕು, ಸಮ ಸಮಾಜಕ್ಕೆ ಹೋರಾಟ ಮಾಡಬೇಕಾಗ್ಲಿ, ನನ್ನ ಸ್ವಾರ್ಥಕ್ಕಾಗಿ ಮಾಡ್ಕೊಂಡು ಅವನು ಹೋರಾಟಗಾರ ಅಲ್ಲ. ಇದು ಸತ್ಯ ಇದೆ. ಅದು ಯಾರೇ ಆಗಲಿ ತನ್ನ ಸ್ವಾರ್ಥಕ್ಕಾಗಿ ಮಾಡೋದು ಅವನೊಬ್ಬ ಸ್ವಾರ್ಥಿ ಅವನು, ಸೊ ಅವನು ಹೋರಾಟಗಾರ ಅಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮೂಲಕ ಆಗಿ ಕೇಳಿದ್ವಾಗ್ಲಿ, ಈಗ ನಾನು ಮೊಟ್ಟ ಮೊದಲಾಗಿ ಮೊನ್ನೆ ರಾಜೇಶ್ ಅವರ ಏನು ಸೇರ್ಪಡೆ ಆದ ಅವಾಗ ನೋಡಿದ್ದೆ ನಾನು ಫಸ್ಟ್. ಈ ಒಂದು ರಾಜ್ಯದಲ್ಲಿ ಕೂಡ ದಲಿತ ಸೇನೆ ಇನ್ನೊಂದಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್. ಅವ್ರು ಏನಂದ್ರೆ ರೀಸೆಂಟ್ ಆಗಿ ಹುಟ್ಟಾಕಿದ್ರು ಅಂತ ಅಂತ ಅನಿಸ್ತಾ ಇದೆ. ಬಟ್ ಯಾಕಂದ್ರೆ ಯಾವುದು ಕೂಡ ಹೋರಾಟಗಳನ್ನ ನಾವು, ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಂಟಿನ್ಯೂ ನಾವು ಇರೋದ್ರಿಂದ ರಾಜ್ಯದಲ್ಲಿ ಕನ್ನಡ ಪರ, ದಲಿತ ಪರ ಎಲ್ಲಾ ಸಮುದಾಯಗಳು ನಾವು ನೋಡ್ತಾ ಇದ್ವಿ. ಬಟ್ ಫಸ್ಟ್ ಟೈಮ್ ನಾವು ಆ ಥರ ನೋಡಿದ್ವು. ಮೋಸ್ಟ್ಲಿ ಈ ತರ ನನ್ನ ಉಚ್ಚಾಟನೆ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿಂದ ಬರ್ತಾರೋ ಗೊತ್ತಿ ಬಂದಿದಾರೋ ಗೊತ್ತಿಲ್ಲ. ಬಟ್ ಅದು ಒಂದು ಕಂಪ್ಲೀಟ್ಲಿ ರಾಮವಿಲಾಸ್ ಪಾಸ್ವಾನ್ ರವರ ಒಂದು ಪಕ್ಷ. ಅದು ಯಾವ ರೀತಿ ನಮಗೆ ಪಕ್ಷಗಳಿದಾವೆ ಆ ತರ ರಾಜಕೀಯ ಪಕ್ಷದಲ್ಲಿ ಅದೊಂದು ಪಕ್ಷ ಇದೆ. ಅದನ್ನು ಇಟ್ಕೊಂಡು ಅವ್ರು ಏನ್ ಮಾಡ್ತಾ ಇದ್ದಾರೆ, ಎಸ್ ಸರ್, ಈಗ ಲೋಕಶಕ್ತಿ ಪಾರ್ಟಿ, ಜನಶಕ್ತಿ ಪಾರ್ಟಿ ಅಂತ, ಲೋಕ ಜನಶಕ್ತಿ ಪಾರ್ಟಿ ಅಂತ. ಸೊ ಅದರಲ್ಲೇ ಇವರನ್ನು ಮಾಡ್ಕೊಂಡು ಈ ಈ ತರ ಪಾರ್ಟಿ ಏನಂದ್ರೆ ಅದರಲ್ಲಿ ದಲಿತ ಸೇನೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ ಸರ್ ಅವರು.
ಒಂದು ನಿಮಿಷ ಹಂಗೆ ಇಟ್ಕೊಳ್ರಿ.
ಅದಕ್ಕೂ ನಮಗೆ ಯಾವುದೇ ಥರ
ಹಾ, ನಮಗೆ ಅವ್ರಿಗೆ ಯಾವ್ದು ಸಂಬಂಧನೂ ಇಲ್ಲ ಸರ್.
ಸಂಬಂಧ ಇಲ್ಲ.
ಹಾ,
ಅಂದರೆ ಕಾರ್ಯಕರ್ತರಲ್ಲಿ ಏನಾದರೂ ಗೊಂದಲ ಇದೆನಾ?
ಇಲ್ಲ, ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ, ಆ ಥರ ಏನಿಲ್ಲ. ಬಟ್ ಸಂಘಟನೆ ನಿಜವಾಗ್ಲೂ ಕೂಡ ಇಡೀ ರಾಜ್ಯದಲ್ಲಿ ಬಹಳ ಅದ್ಭುತವಾಗಿ ಬೆಳೀತಾ ಇದೆ. ನೊಂದವರ ಗೋಸ್ಕರ ಇವತ್ತು ಸಮ ಸಮಾಜದ ಎಲ್ಲಾ ಸಮುದಾಯದ, ಈಗ ದಲಿತ ಸೇನೆ ಅಂದ್ರೆ ಕೇವಲ ದಲಿತರು ಮಾತ್ರ ಇದರಲ್ಲಿ ಇಲ್ಲ ಸರ್, ಅಲ್ಪಸಂಖ್ಯಾತರಿದ್ದಾರೆ, ಬೇರೆ ಬೇರೆ ಕಮ್ಯುನಿಟಿ ಗೌರವಾತ್ಮಕ ಎಲ್ಲಾ ಸಮುದಾಯದ ನಾಯಕರುಗಳಿದ್ದಾರೆ. ಯಾಕಂದ್ರೆ ಇಲ್ಲಿ ನಾವು ಕೇವಲ ದಲಿತರು ಅಂದ್ರೆ ದಲಿತ ಅಂತಂದ್ರೆ ದಲಿತರಿಗೆ ಮಾತ್ರ ಈ ಸಂಘಟನೆ ಹೋರಾಟ ಮಾಡ್ತಾ ಇಲ್ಲ, ನಮ್ಮಲ್ಲಿ ಬ್ರಾಹ್ಮಣರು ಕೂಡ ನಮ್ಮಲ್ಲಿ ಇವತ್ತು ಕೆಲಸ ಮಾಡ್ತಾರೆ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ.
ಹಂಗಾಗಿ ಕೂಡ ಸಾಕಷ್ಟು ಕೂಡ ಗೌರವಾನ್ವಿತ ಎಲ್ಲಾ ಸಮುದಾಯದ ನಾಯಕರುಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯಾದ್ಯಂತ ಕೂಡ ತುಂಬಾ ಚೆನ್ನಾಗಿ ಸಂಘಟನೆ ನಡೀತಾ ಇದೆ ಸರ್.
ಅವರು ಈ ಹಿಂದೆ ನೀವು ಮಾತಾಡ್ತಾ ಒಂದು ಮಾತನ್ನ ಹೇಳಿದ್ರಿ, ಅವ್ರ ಮೇಲೆ ಕೆಲವು ಆರೋಪಗಳು ಕೇಳಿ ಬಂದಿದ್ದೇವೆ ಅಂತ.
ಹೌದು,
ಅದಕ್ಕೆ ಏನೊಂದು ಸಂಬಂಧಪಟ್ಟಂಗೆ ದಾಖಲಾತಿ ಏನಾದ್ರು ಇದಾವ ತಮ್ಮ ಕಡೆ?
ಈಗ ಎಕ್ಸಾಂಪಲ್ ಹೇಳ್ಬಿಡ್ತೀನಿ sir, if you don't mind. ಒಂದು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಈಗ ತಾನೇ ಮೊನ್ನೆ ನಾವು ಏನ್ ಮಾಡಿದ್ವಿ, ರೀಸೆಂಟ್ ಆಗಿ ಒಂದು ಹತ್ತು ಜನ ಪಿ ಡಿ ಒ ಬಗ್ಗೆ ಅವ್ರು ಏನ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಏನು ಇದರಲ್ಲಿ ಯಾವ್ದ್ರಲ್ಲಿ ನಮ್ಮ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಈಗ ಒಬ್ಬ ತಾಲೂಕು ಅಧ್ಯಕ್ಷ ತಾನು ಲೋಕಾಯುಕ್ತದಲ್ಲಿ ದಲಿತ ಸೇನೆ ಹೆಸರಿಟ್ಕೊಂಡು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡ್ಬೇಕಂದ್ರೆ ಜಿಲ್ಲಾ ಸಮಿತಿಗೆ ಇನ್ಫಾರ್ಮೇಶನ್ ಇರಬೇಕು, ಮಾಹಿತಿ ಇರಬೇಕು, ರಾಜ್ಯ ಸಮಿತಿಗೆ ಇನ್ಫಾರ್ಮೇಶನ್ ಇರಬೇಕು. ಅದು ಏನ್ ಮಾಡ್ತಾನೆ, ನನ್ನ ಹತ್ರ ಹೇಳ್ತಾನೆ ರಾಜ್ಯಾಧ್ಯಕ್ಷರು ಇದೆಲ್ಲ ಕೊಟ್ಟಿದ್ದು ಅಂತ ಹೇಳ್ತಾನೆ, ರಾಜ್ಯಾಧ್ಯಕ್ಷರು ಹೇಳ್ತಾನೆ ಕಟ್ಟೆಸ್ವಾಮಿ ಕೊಟ್ಟಿದ್ದು ಅಂತ ಹೇಳ್ತಾನೆ. ಅದೇ ಪಿ ಡಿ ಒ ಮೀಡಿಯೇಟರ್ ಅಲ್ಲಿ ಪಿ ಡಿ ಒಗಳು ಒಬ್ಬ ಒಬ್ಬ ಪಿ ಡಿ ಒ ರಿಕ್ವೆಸ್ಟ್ ಮಾಡ್ತಾನೆ. ಪಿ ಡಿ ಒ ಸಾಹೇಬ್ರು, ಪಿ ಡಿ ಒ ಏನಿದ್ದಾರೆ ಒಬ್ರು, ಒಂದು ಒಂದು ಗ್ರಾ ಒಂದು ಗ್ರಾಮ ಪಂಚಾಯತಿ ಇದು, ಆ ಆ ಒಂದು ಪಿ ಪಿ ಡಿ ಒ ಸಮಸ್ಯೆ ಆದಾಗ ಒಬ್ಬ ಮೀಡಿಯೇಟರ್ ಅಲ್ಲಿಂದ ಫೋನ್ ಮಾಡ್ತಾನೆ, ನೋಡಪ್ಪ ರಾಜೇಶ್ ಏನಾಗ್ತಾ ಇದೆ, ಅವ್ರು ನಮ್ಮವ್ರು ಬೇಕಾದಂಥವ್ರು, ಸ್ವಲ್ಪ ಅಂಥವ್ರೆಲ್ಲ ಅವರಲ್ಲಿ ಹಗರಣ ನಡೆದಿಲ್ಲ, ನಿಮಗೆ ಮಾಹಿತಿ ಬೇಕಾದ್ರೆ ಎಲ್ಲ ಕೊಡ್ತೀವಿ, ನೀವು ನೋಡಿ ಅಂತ ಹೇಳಿದಾಗ ರಾಜೇಶ್ ಏನ್ ಹೇಳ್ತಾನೆ ಅಂತಂದ್ರೆ, ನೋಡ್ರಿ ಈ ಕಂಪ್ಲೇಂಟ್ ನಾನು ಮಾಡಿಲ್ಲ, ಮಾಡಿರೋದು ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷರು, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಬಟ್ ಅಲ್ಲಿ ಕಂಪ್ಲೇಂಟರ್ ಯಾರು? ಅದು ಒಂದು ಬಂತು. ಆಮೇಲೆ ಇದೇ ತರ ಸಾಕಷ್ಟು ಕೆಲವು ಇದಾವೆ ಸರ್. ಕೆಲವೊಂದು ನಾವು ಹೇಳೋದು ಬೇಡ, ಯಾಕಂದ್ರೆ ಬೇಡ, ಅವರು ನಮ್ಮೆ ನಮಗೆ ಕಂಡಿರೋದು ನಾನು ಹೇಳ್ತಾ ಇದ್ದೇನೆ. ಆಮೇಲೆ ಈಗಾಗಲೇ ಕೂಡ ಆತನ ಮೇಲೆ ಸುಮಾರು ನಾಲ್ಕೈದು ತಿಂಗಳಿಂದ ನಾವು ದೃಷ್ಟಿ ಇಟ್ಟಿದ್ವಿ. ಯಾಕಂದ್ರೆ ಸಂಘಟನೆ ಅಂತಂದ್ರೆ ಕೇವಲ ನಾವು ಸಮಾಜಕ್ಕಾಗಿ ಹೋರಾಟ ಮಾಡಬೇಕು, ಸಮ ಸಮಾಜಕ್ಕೆ ಹೋರಾಟ ಮಾಡಬೇಕಾಗ್ಲಿ, ನನ್ನ ಸ್ವಾರ್ಥಕ್ಕಾಗಿ ಮಾಡ್ಕೊಂಡು ಅವನು ಹೋರಾಟಗಾರ ಅಲ್ಲ. ಇದು ಸತ್ಯ ಇದು. ಅದು ಯಾರೇ ಆಗಲಿ ತನ್ನ ಸ್ವಾರ್ಥಕ್ಕಾಗಿ ಮಾಡೋದು ಅವನೊಬ್ಬ ಸ್ವಾರ್ಥಿ ಅವನು. ಸೊ ಅವನು ಹೋರಾಟಗಾರ ಅಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆನಾ?
ಎಲ್ಲರಿಗೂ ಪತ್ರಿಕೆ ಮಾಧ್ಯಮದವರಿಗೆ ಮೊದಲನೇದಾಗಿ ನಾನು ಶುಭಾಶಯಗಳು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಸಂಘಟನೆ ರಾಷ್ಟ್ರೀಯ ಸಂಘಟನೆ ಆಗಿರೋದ್ರಿಂದ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಯಲಸಂಗಿ ಸಾರ್ ಅವರಿಗೆ ಇಲ್ಲಿಂದನೇ ನಮ್ಮ ಹೊಸ ಬಾಡಿ ಹೊಸ ಒಂದು ನೇಮಕ ಮಾಡಿರ್ತಕ್ಕಂಥ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ರಾಜ್ಯ ಉಪಾಧ್ಯಕ್ಷರಾದಂಥ ತಾಯಪ್ಪಣ್ಣನವರು ಮತ್ತು ಅದೇ ರೀತಿಯಾಗಿ ಜಿಲ್ಲಾ ಅಧ್ಯಕ್ಷರಾದಂಥ ಕಟ್ಟೆಸ್ವಾಮಣ್ಣನವರು ಅವರ ತಂಡದವರು ಎಲ್ಲರೂ ಬಂದು ಇವತ್ತು ನಮ್ಮ ಸಂಡೂರು ತಾಲೂಕಿನಲ್ಲಿ ಒಂದು ದಲಿತ ಸೇನೆ ನೂತನವಾಗಿ ಪದಾಧಿಕಾರಿಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಹಾಗಾಗಿ ಇವತ್ತು ಇನ್ನು ಮುಂದೆ ಯಾವುದೇ ಒಂದು ರೀತಿಯಾಗಿರಲಿ, ಇವತ್ತು ನಾವು ಸಮಾಜವನ್ನು ಮತ್ತು ಹಿಂದುಳಿದಿರ್ತಕ್ಕಂಥವನ್ನು ಮತ್ತು ಹಿಂದುಳಿದಿರ್ತಕ್ಕಂಥರು ಮತ್ತು ದಲಿತರು ಮತ್ತು ಅಲ್ಪಸಂಖ್ಯಾತರು ಇವತ್ತು ಭಾಳಷ್ಟು ಅನ್ಯಾಯ ಆಗ್ತಾ ಇದೆ, ಭಾಳಷ್ಟು ದೌರ್ಜನ್ಯಗಳು ಆಗ್ತಾ ಇದ್ದಾವೆ. ಅದ್ರ ಬಗ್ಗೆ ಯಾವ ಸರ್ಕಾರಗಳು ಎಚ್ಚೆತ್ಕೊಳ್ತಾ ಇಲ್ಲ. ಹಂಗಾಗಿ ಇವತ್ತು ನಮ್ಮ ದಲಿತ ಸೇನೆಯಿಂದ ಈ ಹೈದರಾಬಾದ್ ಕರ್ನಾಟಕ ಏನಿದೆ ಅಲ್ಲ, ನಮ್ಮ ಯಳಸಂಗಿ ಸಾರ್ ಅಂದ ಕೂಡಲೇ ಸಾಕು, ಪ್ರತಿಯೊಬ್ಬರು ಎಸ್ ಪಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಎಲ್ಲ ಇಲಾಖೆಯರು ಇವತ್ತು ನಡುಗುವಂಥ ಶಕ್ತಿ ಅವರಲ್ಲಿದೆ. ಅವರು ನಮಗೆ ಗುರುಗಳಾಗಿದ್ದಾರೆ. ಅವ್ರು ಏನು ಪಾಲನೆ ಮಾಡ್ತಾ ಇದ್ದಾರೋ ಅವ್ರ ಹೆಜ್ಜೆಯಲ್ಲಿ ನಾವು ಹೆಜ್ಜೆ ಹೆಜ್ಜೆ ಇಟ್ಟುಕೊಂಡು ಇವತ್ತು ನಮ್ಮ ವಿಜಯನಗರ ಜಿಲ್ಲೆ ಆಗಿರ್ಬೋದು, ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಅವರ ಮಾರ್ಗದರ್ಶನದಲ್ಲಿ ನಾವಿನ್ನು ಮುಂದೆ ಹೋಗ್ತಾ ಇದ್ದೀವಿ. ಅವರು ನಾವು ಯೂಟ್ಯೂಬು ಫೇಸ್ಬುಕ್ನಲ್ಲಿ ನಾವು ಯಲಸಂಗಿ ಸಾರ್ ಅಂತ ನಾವು ಹೊಡೆದಾಗ ಅದರಲ್ಲಿ ಪ್ರತಿಯೊಂದು ಹೋರಾಟಗಳು ಇವತ್ತು ಸಾವಿರಾರು ಹೋರಾಟಗಳು ಆಗಿದ್ದಾವೆ. ಹಾಗಾಗಿ ಆ ಹೋರಾಟವನ್ನು ಇವತ್ತು ಸಂಡೂರು ತಾಲೂಕಿನಲ್ಲಿ ನಮ್ಮ ಎಲ್ಲ ಒಂದು ತಂಡದ ವತಿಯಿಂದ, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ತಂಡದಿಂದ ಇವತ್ತು ಜನಗಳಿಗೆ ಒಳ್ಳೆಯ ಒಂದು ಮಾರ್ಗದರ್ಶನ, ಎಲ್ಲಿ ಅನ್ಯಾಯ ಆಗಿರ್ತದೆ ಅದರ ವಿರುದ್ಧ ನಾವು ಇವತ್ತು ಧ್ವನಿ ಎತ್ತುವಂಥ ಕೆಲಸ ಈ ಒಂದು ದಲಿತ ಸೇನೆ ಸಂಘಟನೆ ಮಾಡ್ತತ ಅಂತೇಳಿ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಇವತ್ತು ನಮ್ಮ ಒಂದು ಹೊಸದಾಗಿ ಟೀಮ್ ಇದೆ. ಆ ಟೀಮಿನಿಂದ ಇನ್ನು ಮುಂದೆ ಯಾವೇ ಒಂದು ಜನಸಂಪರ್ಕದಿಂದ ಅನ್ಯಾಯ ಆಗಿರ್ತಕ್ಕಂಥದ್ದನ್ನ ಅದನ್ನ ನಾವು ಧ್ವನಿ ಎತ್ತುತ್ತಾ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಸಿದ್ಧಾಂತದೊಳಗಡೆ ಆ ಸಿದ್ಧಾಂತವನ್ನು ಪಾಲನೆ ಮಾಡ್ಕೊಂತ ಅದನ್ನ ಚೌಕಟ್ಟಿನಲ್ಲಿ ನಾವು ಇವತ್ತು ಒಂದು ದಲಿತ ಸೇನೆ ಮಾರ್ಗದರ್ಶನವಾಗಿ ಹೋಗ್ತಾ ಇದೀವಿ ಅಂತೇಳಿ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮದವರು ಮತ್ತು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. ಜೈ ಹಿಂದ್, ಜೈ ಬುದ್ಧ, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇದೆ. ಈ ಸಂದರ್ಭ ಏನಿತ್ತಂದರೆ, ಇವತ್ತು ನಮ್ಮ ಸಂಡೂರು ತಾಲೂಕಿನಲ್ಲಿ ಕೆಲವೊಂದು ಸಂಘಟನೆಗಳಿಂದ ಹೋರಾಟದ ಹಾದಿ ತಪ್ಪಿದೆ. ಆ ಕಾರಣದಿಂದ ಇವತ್ತು ದಲಿತ ಸೇನೆ ಎಂಬ ಇವತ್ತು ಒಂದು ಸಂಘ ಒಂದು ಸಂಘವನ್ನು ಹುಟ್ಟಾಕಿದ ಅಂತ ನಮ್ಮ ಯಳಸಂಗಿ ಸಾಹೇಬ್ರವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಇನ್ನು ಮೇಲೆ ಯಾವುದೇ ಒಂದು ಅಧಿಕಾರಿಗಳಾಗಲಿ ಅಥವಾ ಆ ಬಂಡವಾಳಶಾಹಿಗಳಾಗಲಿ ಅವರ ವಿರುದ್ಧ ಏನಾದರೂ ಪ್ರತಿಭಟನೆ ಇತ್ತಂದರೆ ಧೈರ್ಯಶಾಲಿಯಾಗಿ ಹೋರಾಟ ಮಾಡ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ಈ ದಲಿತ ಸೇನೆ ಅಂತಕ್ಕಂಥದ್ದು ಮಾತನ್ನು ಈಗ ನಿಮ್ಮ ಮಾಧ್ಯಮ ಮಿತ್ರರಿಂದ ಹೇಳ್ಕೊಳ್ಳೋಕೆ ಅನುಕೂಲಕರವಾಗಿದೆ. ಆ ಕಾರಣದಿಂದ ಇವತ್ತು ನಾವು ಈ ಸಂಡೂರು ತಾಲೂಕಿನಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ, ಅನೇಕ ರೀತಿಯ ಮೈನಿಂಗ್ ಸಮಸ್ಯೆಗಳಿದ್ದಾವೆ, ಅಲ್ಲಿಂದ ಲಾರಿ ಮಾಲೀಕರ ಸಮಸ್ಯೆಗಳಿದ್ದಾವೆ, ಅಲ್ಲಿಂದ ಲಾರಿ ಡ್ರೈವರ್ಗಳ ಸಮಸ್ಯೆಗಳಿದ್ದಾವೆ, ಮತ್ತು ಅನೇಕ ರೀತಿಯ ಡ್ರೈವರ್ಗಳು ಇಲ್ಲಿ ಸತ್ತಿದ್ದಾರೆ. ಅಂಥರ ವಿರುದ್ಧನೂ ಸಹ ಅಂಥ ಒಂದು ಸಹಾಯ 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 ಕಲ್ಪನೆಗಳು ಮಾಡ್ತಕ್ಕಂಥ ವ್ಯಕ್ತಿತ್ವ ಯಾರಿಗೂ ಇಲ್ಲ. ಇಲ್ಲಿ ಅಧಿಕಾರಿಗಳಾಗಲಿ, ಯಾರೇ ಆಗಿರಲಿ, ರಾಜಕೀಯ ನಾಯಕರಾಗಲಿ, ಯಾರೇ ಆಗಿರಲಿ, ಭಾಳ ಅಸ್ತವ್ಯಸ್ತ ಇದೆ. ಹೋರಾಟಗಾರರನ್ನ ಇಲ್ಲಿ ತುಳಿಯತಕ್ಕಂಥ ಕೆಲಸ ಅತಿ ಹೆಚ್ಚಾಗ್ತಾ ಇದೆ. ಆ ಕಾರಣದಿಂದ ಈ ದಲಿತ ಸೇನೆಯಿಂದ ಮತ್ತೆ ಮರು ಹುಟ್ಟಾಕಿದ್ದೀವಿ. ಈ ದಲಿತ ಸೇನೆಯಿಂದ ನಾವೆಲ್ಲ ಎದ್ದು ಪ್ರತಿಯೊಂದು ಹೋರಾಟದಲ್ಲೂ ಭಾಗಿಯಾಗಿ ನ್ಯಾಯಯುತವಾಗಿ ಹೋರಾಟ ಮಾಡಿ ಈ ಸಂಡೂರು ತಾಲೂಕಿಗೆ ಒಂದು ಹೆಸರು ತರಬೇಕಂತ ನಾವೆಲ್ಲ ತಯಾರಾಗಿದ್ವಿ ತಯಾರಾಗಿದ್ದು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ.
ಪದಾಧಿಕಾರಿಗಳ ಆಯ್ಕೆ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಸಂಡೂರು ತಾಲೂಕಿನಲ್ಲಿ ಏನು ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಹಾಗೂ ಸಮ ಸಮಾಜವನ್ನು ಕಟ್ಟಲಿಕ್ಕೆ ಈಗಾಗಲೇ ಕೂಡ ನಮ್ಮ ಉಪಾಧ್ಯಕ್ಷರು ಹೇಳಿದರು. ಸೊ ಇಲ್ಲಿ ಯಾವುದೇ ರೀತಿಯ ಅನ್ಯಾಯ ಆದಲ್ಲಿ ನಾವಿದ್ದೇವೆ ಅನ್ನುವ ಒಂದು ಧೈರ್ಯವನ್ನು ನೀಡಲಿಕ್ಕೆ ದಲಿತ ಸೇನೆ ಸದಾ ಸಿದ್ಧ ಇರ್ತಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಆ, ನಿರ್ಗತಿಕರು ಏನೇ ಸಮಸ್ಯೆ ಇದ್ರೆ ನಿಮ್ಮನ್ನು ಯಾವ ರೀತಿ ಸಂಪರ್ಕ ಮಾಡ್ಬೋದು ಅಂತ ಹೇಳ್ತೀರಿ?
ಖಂಡಿತ ನಮ್ಮ ಸಂಡೂರು ತಾಲೂಕಿನ ತಾಲೂಕು ಅಧ್ಯಕ್ಷರನ್ನ ಸಂಪರ್ಕ ಮಾಡಿದ್ರೆ ಖಂಡಿತವಾಗಲೂ ಕೂಡ ನಾವು ಅಂಥ ಸಮಸ್ಯೆಗಳಿಗೆ ಜಿಲ್ಲಾ ಸಮಿತಿ ಆಗಿರ್ಬೋದು, ರಾಜ್ಯ ಸಮಿತಿ ಕೂಡ ನಾವು ಬಂದು ಖುದ್ದಾಗಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಅವರಿಗೆ ಆಗು ಆಗಿರುವಂಥ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡಿ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಸರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.